ಭಾರತ ಮಾತೆಯ ಅಕ್ಕಪಕ್ಕದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ರ ಫೋಟೋವನ್ನು ಇಟ್ಟು ಪೂಜೆ ಮಾಡ್ತೇವೆ. ಈ ವರ್ಷ ಹೊಸದಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋವನ್ನು ನಾವು ಪೂಜೆ ಮಾಡಿದ್ದೇವೆ, ನೀವೆಲ್ಲ ಗಮನಿಸಿದ್ದೀರಿ. ಈ ಮಹಾತ್ಮರ ಪೂಜೆಯನ್ನ ಭಾರತ ಮಾತೆಯ ಸಮಾನವಾಗಿ ಮಾಡುವಂಥ ಉದ್ದೇಶ ಏನು ಅಂತಂದ್ರೆ, ಮಹಾತ್ಮ ಗಾಂಧೀಜಿ ಈ ನೆಲದ ಮಣ್ಣಿಗಾಗಿ ಶತಶತಮಾನಗಳ ದಾಸ್ಯವನ್ನು ಕಿತ್ತೊಗೆಯಲು ಭಾರತದ ಬ್ರಿಟಿಷರ ದಾ ಭಾರತದ ಪ್ರಜೆಗಳ ಬ್ರಿಟಿಷರ ದಾಸ್ಯದಿಂದ ಕಿತ್ತೊಗೆಯುವಂಥ ಸ್ವಾತಂತ್ರ್ಯ ಸಂಘಟನೆಯನ್ನ ಮಾಡಿ ಜನರಲ್ಲಿ ಕಿಚ್ಚನ್ನು ಹಚ್ಚಿ ನಮಗೆ ಸ್ವಾತಂತ್ರ್ಯ ದೊರಕಿಸಿಕೊಟ್ಟ ದ್ಯೋತಕವಾಗಿ ಹಾಗೂ ಅಸಂಖ್ಯಾತ ಹುತಾತ್ಮರ ಪ್ರತೀಕವಾಗಿ ಮಹಾತ್ಮ ಗಾಂಧೀಜಿಯವರ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದ ಮೇಲೆ ಸಾಕಷ್ಟು ಆಕ್ರಮಣ ಅತಿಕ್ರಮಣಗಳಾಗಿದ್ದೇವೆ, ಅದೆಲ್ಲ ನೀವು ಹಿಸ್ಟ್ರಿಯಲ್ಲಿ ಓದಿದ್ದೀರಿ. ಮೊಘಲರಿಂದ ಹಿಡಿದು ಡಚ್ಚರು, ಪೋರ್ಚುಗೀಸರು, ಫ್ರೆಂಚರು, ಬ್ರಿಟಿಷರು, ಹೀಗೆ ನಮ್ಮ ಸಾಂಸ್ಕೃತಿಕ ಅಸ್ತಿತ್ವವನ್ನು ಕೊಳ್ಳೆ ಹೊಡೆಯುವುದರ ಜೊತೆಯಲ್ಲಿ ಭಾರತವನ್ನು ಲೂಟಿ ಹೊಡೆಯುವುದರ ಜೊತೆಯಲ್ಲಿ ಜನರ ಮಾನಸಿಕತೆಯನ್ನು ಲೂಟಿ ಹೊಡೆದು ದಾಸ್ಯ ಕಿಚ್ಚನ್ನ ಜನರಲ್ಲಿ ಬಡಿದೆಬ್ಬಿಸಿ ಅಹಿಂಸೆ, ಸತ್ಯಾಗ್ರಹ ಈ ಮೂರು ಅಸ್ತ್ರಗಳಿಂದಲೇ ನಮಗೆ ಸ್ವಾತಂತ್ರ್ಯವನ್ನ.